ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾನು ಚೆನ್ನೈನ ಅಂಬತ್ತೂರಿನ ವಿಜಯ್ ನಾರಾಯಣನ್. ರಕ್ಷಾಕವಚ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿ ನಿರಂತರವಾಗಿ ನಮ್ಮೊಂದಿಗೆ ಇರುವುದಕ್ಕಾಗಿ ಮತ್ತು ನಮ್ಮ ಕುಟುಂಬವನ್ನು ರಕ್ಷಿಸುತ್ತಿರುವುದಕ್ಕಾಗಿ ನಿಮಗೆ ಧನ್ಯವಾದಗಳು. ಇಪ್ಪತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನನ್ನ ಹೆಂಡತಿ ಮತ್ತು ಮಗಳು ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವಾಗ ಸಿಲಿಂಡರ್ನಿಂದ ಸೋರಿಕೆಯಾದ ಗ್ಯಾಸ್ನ ವಾಸನೆಯನ್ನು ಗ್ರಹಿಸಿದರು. ನನ್ನ ಹೆಂಡತಿ ಗ್ಯಾಸ್ ಸ್ಟೌವ್ ಆನ್ ಮಾಡಿದಾಗಲೆಲ್ಲ ಗ್ಯಾಸ್ ಸಿಲಿಂಡರ್ ಅನ್ನು ಸ್ಟೌವ್ಗೆ ಸಂಪರ್ಕಿಸುವ ಟ್ಯೂಬ್ನಿಂದ ಬೆಂಕಿಯ ಜ್ವಾಲೆ ಹೊರಸೂಸುತ್ತಿತ್ತು. ಆದರೆ ವಿಪರೀತ ಕೆಲಸಗಳ ನಡುವೆ ನನ್ನ ಹೆಂಡತಿ ಅದನ್ನು ತುಂಬ ಗಂಭೀರವಾಗಿ ಪರಿಗಣಿಸಿರಲಿಲ್ಲ. ಗ್ಯಾಸ್ ವಾಸನೆ ಬರುತ್ತಿತ್ತು ಮತ್ತು ಆಫ್ ಆಗುತ್ತಿತ್ತು ಮತ್ತು ಅವರು ಕಿಟಕಿಗಳನ್ನು ತೆರೆದು ಉಪಹಾರ, ಮಧ್ಯಾಹ್ನದ ಊಟ ಮತ್ತು ರಾತ್ರಿಯ ಊಟಕ್ಕಾಗಿ ಅಡುಗೆ ಮಾಡುವುದನ್ನು ಮುಂದುವರಿಸಿದ್ದರು. ಮರುದಿನವೂ ಅದೇ ಪ್ರಕ್ರಿಯೆ ಮುಂದುವರಿಯಿತು. ಅನಿಲ ಸೋರಿಕೆಯ ಅನುಮಾನದ ನಡುವೆಯೂ ಒಲೆಯನ್ನು ಬಳಸಿದರು. ಅವರು ಅನಿಲ ಸೋರಿಕೆಯನ್ನು ಮೊದಲು ಗ್ರಹಿಸಿದ ನಂತರ ಸುಮಾರು ಮೂವತ್ತಾರು ಗಂಟೆಗಳಿಗೂ ಹೆಚ್ಚು ಸಮಯ ಕಳೆದಿತ್ತು. ಸಂಜೆ ನನ್ನ ಮಗ ಇದನ್ನು ಗಮನಿಸಿ ಅದು ಸುರಕ್ಷಿತವಲ್ಲವೆಂದು ಹೇಳಿ ತಕ್ಷಣ ನನ್ನ ಹೆಂಡತಿಗೆ ಅಡುಗೆ ಮಾಡುವುದನ್ನು ನಿಲ್ಲಿಸಲು ಹೇಳಿದರು. ಇದು ಅವಳಿಗೆ ಅದಕ್ಕೊಂದು ಪರಿಹಾರವನ್ನು ಹುಡುಕಲು ಪ್ರೇರೇಪಿಸಿತು. ನಮ್ಮ ನೆರೆಹೊರೆಯವರ ಸಹಾಯದಿಂದ ವೃತ್ತಿಪರರನ್ನು ಹುಡುಕಿದರು. ಅದೃಷ್ಟವಶಾತ್ ಅವರು ನಮ್ಮ ಕರೆಗೆ ಪ್ರತಿಕ್ರಿಯಿಸಿದರು ಮತ್ತು ತಡರಾತ್ರಿ ನಮ್ಮ ಮನೆಗೆ ಬಂದರು ಮತ್ತು ತಪಾಸಣೆಯ ನಂತರ ಅವರು ಟ್ಯೂಬ್ ಮತ್ತು ಇತರ ದೋಷಯುಕ್ತ ಭಾಗಗಳನ್ನು ಬದಲಾಯಿಸಿದರು. ದೋಷವನ್ನು ಪರಿ ಸರಿಪಡಿಸಿದ ನಂತರ ಅವರು, ಮೇಡಂ, ದೇವರೇ ನಿಮ್ಮ ಕುಟುಂಬವನ್ನು ರಕ್ಷಿಸಿದ್ದಾನೆ. ಅನೇಕ ಸ್ಥಳಗಳಲ್ಲಿ ಇಂತಹ ದೀರ್ಘವಾದ ಅನಿಲ ಸೋರಿಕೆಯು ಸ್ಫೋಟಕ್ಕೆ ಕಾರಣವಾಗಿದೆ ಎಂದು ಹೇಳಿದರು. ಈ ಆಶೀರ್ವಾದಕ್ಕೆ ನಮ್ಮ ಬಳಿ ಹೇಳಲು ಪದಗಳಿಲ್ಲ. ನಮ್ಮ ರಕ್ಷಾಕವಚ ಪ್ರದಾತ ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅಳಿಯಲಾಗದ ಅನುಗ್ರಹ ಮತ್ತು ಉಪಸ್ಥಿತಿಗಾಗಿ ಧನ್ಯವಾದಗಳು. ಪರಂಕರುಣ ಪರಂಜ್ಯೋತಿಗೆ ಜಯವೆನ್ನಿ.